I don't wanna slow it down. I just wanna speed, speed it up. Speed it up.
ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಈಸಿಯಾಗಿ ಟೇಸ್ಟಿಯಾಗಿರುವಂತಹ ರೊಟ್ಟಿ ಚಪಾತಿಗೆ ಕಾಂಬಿನೇಷನ್ ಆಗಿರೋ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಬನ್ನಿ ನೋಡೋಣ. ನಾನು ಮೊದಲಿಗೆ ಒಂದು ಪ್ಯಾನ್ನ ತೊಗೊಂಡು ಅದಕ್ಕೆ ಒಂದು ಬೌಲಷ್ಟು ಕಡಲೆ ಬೀಜನ ತೊಗೊಂಡು ಹುರ್ಕೋತಾ ಇದ್ದೀನಿ. ಕಡಲೆ ಬೀಜನ ಆದಷ್ಟು ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಳಿ. ಸೀಸ್ಕೊಳ್ಳೋಕ್ಕೇನು ಹೋಗೋಕ್ಕೆ ಹೋಗ್ಬಿಡಿ. ನಾನು ಸ್ವಲ್ಪ ಹಾಗೆ ಸೀದೋಗ್ಬಿಟ್ಟಿದೆ, ಪರವಾಗಿಲ್ಲ, ಅದು ಅಷ್ಟೇನು ತುಂಬ ಸೀದಿಲ್ಲ. ಇದನ್ನು ಸಿಪ್ಪೆ ತೆಗಿಬೇಕಲ್ಲ, ಹಾಗಾಗಿ ಹುರಿದಾದ್ಮೇಲೆ ಸ್ವಲ್ಪ ಹೊತ್ತು ಒಂದು ಪ್ಲೇಟ್ಗೆ ಹಾಕಿ ಆರಕ್ಕಿಟ್ಕೊಳ್ಳಿ. ಅದು ಆರದ್ಮೇಲೆ ಚೆನ್ನಾಗಿ ಸಿಪ್ಪೆ ಬರುತ್ತೆ. ಅದನ್ನು ಆರಕ್ಕಿಟ್ಟು ನಾನು ಅದೇ ಪ್ಯಾನ್ಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಆಗುವಂಥ ಬಿಳಿ ಎಳ್ಳನ್ನ ತೊಗೊಂಡು ಅದನ್ನು ಹಾಗೆ ಸ್ಲೋ ಫ್ಲೇಮಲ್ಲಿ ಹುರ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಒಂದು ಪ್ಲೇಟ್ಗೆ ಹಾಕಿ ಆರಿಸ್ಕೊಳ್ಳಿ. ಅದು ಮಿಕ್ಸಿ ಮಾಡುವಾಗ ಬಿಸಿ ಇದ್ದರೆ ಒಂಥರ ಎಣ್ಣೆ ಬಿಟ್ಕೊಳ್ಳುತ್ತೆ ಅಂತೇಳಿ ಆರಿಸ್ಕೊಳ್ಳೋದಷ್ಟೇ. ಅದನ್ನು ಪ್ಲೇಟ್ಗೆ ಹಾಕಿಟ್ಟು ಇಲ್ಲಿ ಕಡಲೆ ಬೀಜನ ಹುರಿದಿಟ್ಕೊಂಡಿದ್ವಲ್ಲ, ಅದೀಗ ತಣ್ಣಗಾಗಿದೆ. ಅದರಲ್ಲಿ ನಾನು ಸಿಪ್ಪೆ ತೆಗ್ದು ಹಾಕ್ಬಿಟ್ಟು ಇದನ್ನು ಈ ಥರ ಮಾಡ್ಕೊಂಡಿದ್ದೀನಿ. ಇದು ಒಂದೊಂದು ಸಿಪ್ಪೆ ಇದ್ದರೆ ಏನೂ ಆಗಲ್ಲ. ಇದನ್ನು ಈಗ ನಾವು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳೋಣ ತರಿ ತರಿಯಾಗಿ. ಫಸ್ಟು ಕಡಲೆ ಬೀಜನ ನಾನು ಒಂದು ರೌಂಡು ಪೌಡ್ರ್ ಮಾಡಿಕೊಂಡು ಆಮೇಲೆ ಎಳ್ಳು ಹಾಕ್ಕೋತಾ ಇದ್ದೀನಿ. ಎಳ್ಳು ಸಣ್ಣ ಆಗಿರೋದ್ರಿಂದ ಕಡಲೆ ಬೀಜ ಮಾಡ್ಕೊಂಡು ಆಮೇಲೆ ಇದನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಈಗ ನೋಡಿ ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ತರಿ ತರಿಯಾಗಿ. ಈ ಪೌಡ್ರನ್ನ ಪಕ್ಕಕ್ಕಿಟ್ಟು ನಾನಿಲ್ಲಿ ಒಂದು ದಪ್ಪ ಈರುಳ್ಳಿನ ತೊಗೊಂಡು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು 1 ಸ್ಪೂನಷ್ಟು ಧನಿಯಾ ಪೌಡ್ರ್ ಮತ್ತು ಚಿಲ್ಲಿ ಪೌಡ್ರ್ ಮಿಕ್ಸ್ ಆಗಿರುವಂತಹ ಖಾರದ ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ನೀವು ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಬೇಕಾದರೆ ನೀವು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಳ್ಳೋದಿದ್ರೆ ಹಾಕ್ಕೋಬೋದು. ನಾನಿಲ್ಲಿ ಹುರಿದು ಪೌಡ್ರ್ ಮಾಡಿರೋಂತಹ ಮೆಣಸಿನ್ಕಾಯಿ ಸಾಂಬಾರು ಪೌಡ್ರನ್ನು ಕೂಡ ಸ್ವಲ್ಪ ಹಾಕ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತೇಳಿ ಹಾಕ್ಕೊಂಡು ಅದನ್ನು ಇಟ್ಕೊಂಡು ನಾನಿಲ್ಲಿ ಬದನೆಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡು ನೀರೊಳಗಡೆ ಹಾಕಿಟ್ಕೊಂಡಿದ್ದೀನಿ, ಕಪ್ಪಾಗುತ್ತೆ ಅಂತೇಳಿ. ಇದನ್ನು ಇವಾಗ ಕಲಸಿಟ್ಕೊಂಡಿದ್ವಲ್ಲ ಅದನ್ನು ಈ ರೀತಿಯಾಗಿ ನೋಡಿ ಒಳಗಡೆಗೆ ಸ್ಟಫಿಂಗ್ ಮಾಡ್ಕೋತಾ ಇದ್ದೀನಿ. ಬದನೆಕಾಯಿ ಒಳಗಡೆ ಹಾಕಿ ಎಲ್ಲನೂ ಈ ಥರ ಹಾಕ್ಕೊಂಡು ಒಂದು ಕಡೆ ಇಟ್ಕೊಳ್ಳಿ. ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ದಪ್ಪದಾಗ್ಬಿಟ್ಟಿದ್ದೀನಿ ನಾನು ಹಚ್ಚಿರೋದು. ಈಗ ಅದನ್ನೆಲ್ಲ ಬದನೆಕಾಯಿ ಒಳಗೆ ತುಂಬಿಟ್ಟು ನಾನು ಪಕ್ಕಕ್ಕೆ ಒಂದು ಪಾನ್ನ ಕಾಯಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಎಣ್ಣೆ ಹಾಕ್ಕೊಂಡು ಈಗ ಸ್ಟಫಿಂಗ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇವಾಗ ಇಲ್ಲಿ ಎಣ್ಣೆ ಕಾದ ನಂತರ ಇಲ್ಲಿ ಹಾಕ್ಕೋತಾ ಇದ್ದೀನಿ. ಎಲ್ಲ ಸುತ್ತ ಹಾಕ್ಕೊಂಡು ಸ್ಲೋ ಫ್ಲೇಮಲ್ಲಿ ಸ್ವಲ್ಪ ಹಾಗೇನೆ ಇದನ್ನು ರೊಟೇಟ್ ಮಾಡ್ಕೊಳ್ಳಿ. ಅಲ್ಲಿ ಉಳಿದಿರುವಂಥ ಇದನ್ನು ಸ್ವಲ್ಪ ಕಲಸಿಟ್ಕೊಂಡಿದ್ದಲ್ಲ, ಅದನ್ನು ಉಳಿದಿರೋ ತಕ್ಷಣವೇ ಹಾಕಕ್ಕೆ ಹೋಗಬೇಡಿ. ಬೆಂದಾದಮೇಲೆ ಬದನೆಕಾಯಿ ಆಮೇಲೆ ಉಳಿದಿದ್ದನ್ನು ಈ ಥರ ಮೇಲೆ ಹಾಕ್ಕೊಳ್ಳಿ. ಮೇಲೆ ಹಾಕ್ಕೊಂಡು ಹಾಗೆ ಒಂದೆರಡು ಸೆಕೆಂಡ್ ಮಿಕ್ಸ್ ಮಾಡಿ ಅದು ಬದನೆಕಾಯಿ ಎಲ್ಲ ಬೇಯಬೇಕು ಅಂತೇಳಿ ಸ್ವಲ್ಪ ನೀರನ್ನ ಹಾಕಿ ಬೇಯಕ್ಕೆ ಬಿಡಬೇಕು. ಈ ರೀತಿ ಆದಮೇಲೆ ನೋಡಿ, ನಾನಿವಾಗ ಒಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ಒಂದು 5-10 ನಿಮಿಷ ಹಾಗೆ ಬೇಯಕ್ಕೆ ಬಿಟ್ಕೊಳ್ಳಿ. ಇಲ್ಲಾಂದರೆ ಕುಕ್ಕರ್ ಕ್ಯಾಪ್ ಹಾಕಿ ಕೂಗಿಸ್ಕೊಂಡ್ರೂ ಆಗುತ್ತೆ ಒಂದು ವಿಷಲು. ಬದನೆಕಾಯಿ ಬೇಗ ಬೇಯುತ್ತೆ, ಹಾಗಾಗಿ ಅವಶ್ಯಕತೆ ಇಲ್ಲ. ನಾನು ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಇನ್ನೊಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಬೇಯಿಸ್ಕೊಂಡು ನೋಡಿ ಯಾವ ರೀತಿಯಾಗಿ ಬೆಂದು ನೋಡಿ ಎಣ್ಣೆ ಎಲ್ಲ ಇದಾಗಿ ಬಂದಿದೆ. ನಾನು ಸ್ವಲ್ಪ ಗರಂ ಮಸಾಲನೂ ಕೂಡ ಇವಾಗ ಹಾಕ್ಕೊಂಡೆ. ಹಾಕ್ಕೊಂಡು ನೋಡಿ ಇದೆಲ್ಲ ಪಲ್ಯ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ರೆಡಿಯಾಗಿದೆ ಪಲ್ಯ. ನಾನು ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿ ಚಪಾತಿ ಮಾಡಿದ್ದೆ. ಚಪಾತಿ ಜೊತೆ ನಾವು ಕಾಂಬಿನೇಷನ್ ಆಗಿ ಮಾಡಿದ್ದೆ ನಾನು ಇದನ್ನ ಬದನೆಕಾಯಿ ಎಣ್ಣೆಗಾಯಿ ಅಂತೇಳಿ. ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಹೀಗೆ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈಸಿಯಾಗಿ ಕೂಡ ಮಾಡ್ಬೋದು ಮತ್ತು
ಕಡಿಮೆ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಮತ್ತು ಮನೇಲಿರುವಂತಹ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಈಸಿಯಾಗಿ ಈ ರೆಸಿಪಿನ ಮಾಡ್ಬೋದು. ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಈ ರೆಸಿಪಿ ಮಾಡಿದ್ದೆ.
ಅದಾದ ನಂತರ ನಾವಿಲ್ಲಿ ಹಸುಗಳು ತೋಟದಲ್ಲಿ ಮೇಯ್ತಾಯಿತ್ತು. ನಾವು ತೋಟಕ್ಕೆ ಹೋಗಿದ್ವಿ. ಹಾಗೆ ಎಲ್ಲ ಗ್ರೀನರಿ ಎಲ್ಲ ಚೆನ್ನಾಗಿತ್ತು ಅಂಥೇಳಿ ಹೋಗಿದ್ದಾಗ ಇಲ್ಲ ಹಸು ಹಿಂಗೆ ಮೇಯ್ತಾಯಿತ್ತು. ನನ್ನ ತಮ್ಮನ ಮಗನೂ ಕೂಡ ಅವನೇನೆ ನೋಡಿ ಇಲ್ಲಿ ಈ ಥರ ಹಸು ಹಿಡ್ಕೊಂಡು ಇದು ಮಾಡ್ತಾಯಿದ್ದ. ಅದನ್ನು ಹಾಗೆ ಸ್ವಲ್ಪ ನಾನು ವಿಡಿಯೋ ಮಾಡಿಕೊಂಡೆ. ವಿಡಿಯೋ ಮಾಡ್ಕೊಂಡು ಹಸುನ ಎಳ್ಕೊಂಡು ಹೋಗ್ತಾ ಇತ್ತು ಅವನ್ನ, ಅದು ಅವನ ಜೊತೇಲಿ ಹೋಗೋದು ಅಂತೇಳಿ ಹೋಗ್ತಾಯಿದ್ದ. ನೋಡಿ ಹಾಗೆ ಈ ಥರ ವಿಡಿಯೋ ಮಾಡಿಕೊಂಡೆ. ಹಸು ಮಕ್ಕಳು ಹೆದ್ರ್ಕೋತಾರೆ, ಆದರೂ ಪರವಾಗಿಲ್ಲ ಹಿಡ್ಕೋತಾ ಇದ್ದ. ಇಲ್ಲಿ ಮಕ್ಕಳುಗಳಿಬ್ಬರನ್ನು ಕೂಡ ನನ್ನನ್ನು ಎತ್ಕೊಳ್ಳಿ ಅಂತ ಇದ್ದರು. ಹಾಗಾಗಿ ಇವರು ಈ ರೀತಿಯಾಗಿ ಕುಸುಮಾರಿ ಮಾಡಿಕೊಂಡು ಎತ್ಕೊಂಡಿದ್ರು. ಇದನ್ನು ಚೆನ್ನಾಗಿತ್ತು ಅಂತೇಳಿ ಹಾಗೆ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಇವತ್ತಿಂದಾಗಿತ್ತು.
ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ಅವರು ಈ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.